Be so remarkable. Thoughts in my head, a collage and they spread. I'll be great one day, going off of my meds. No, I'm not giving up, no, I'm not giving in. I will make it to the top, taking off in the wind. I gotta make it, I'm saving every day to taste it. I'm patient, but my mind, it can hardly take it. I'm chasing a dream that I've had for several ages, a vacant modern kingdom for the taking. Now that I've been put through hell, I never got anyone's help. I had to do it all myself. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
ಲೇ ಫೋನ್ ಹಚ್ ಕರ್ಲಿಪ್ಪ ಮಾಂತ್ಯಾಗ ಜಲ್ದಿ ಜಲ್ದಿ
ಹಸನ್ ತಡಿಯಪ್ಪ, ಅವ ಎಲ್ಲಿದಾನ ಏನು ನೋಡೋಣ ತಡಿನ.
ಹಚ್ಚ.
ಹಲೋ
ಹಲೋ, ಎಲ್ಲಿದಿಲಿ? ಏ ಬಾಲಿ ಲಗುನ.
ಏ ಬರ್ದ ಬರತೇನೆ, ರೆಡಿ ಆಗೇನು ನಾನು, ಬರತೇನೆ ನೋಡಿ ಈಗ. ಹಾಂ ಹಾಂ ರೆಡಿ ಆಗೇನು, ಬಂದೆ. ಗಾಡಿ ತೊಗೊಂಡ್ ಬಂದ ಬಿಡ್ತೀನಿ ಈಗ.
ಹಾಂ, ನಾ ಇಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಮುಂದೆ ಅದ ನೋಡ.
ಹಾಂ ಅಲ್ಲೇ ಬಂದೆ, ಹಾಂ ಬಂದೆ.
ಹಾಂ ಬಾಬಾ, ಇಲ್ಲಿ ಕಾಯಂ ಚಾ ಕುಡಿತವಲ್ಲ, ಅಲ್ಲಿದ ಬಾ, ನಾಷ್ಟ ಮಾಡ್ಕೊಂಬಾ ಪಟ್ನ ಬಾ.
ಹಾಂ ನಾಷ್ಟ ಮಾಡೋಕು ಅಂತೇಳಿ ಬಂದೆ. ಹಾಂ ಜಲ್ದಿ ಬರ್ತೇನೆ ತಗೋ, ಐದು ಎರಡು ನಿಮಿಷ ಬರ್ತೀನಿ ಈಗ, ಅಲ್ಲಿಗೆ ಬರ್ತೇನೆ. ಹಾಂ ಓಕೆ ಬಾಯ್.
ಆಯ್ತು, ಬರ್ತಾನಂತ ಮಗ ಈಗ.
ಎಲ್ಲ ಅಂತ ಎಲ್ಲದಾನಂತ ಇನ್ನು
ಎಲ್ಲಿದಾನ ಹೇಳಿಲ್ಲವ, ಈಗ ಬರ್ತಾನಂತಂದ.
ಅಣ್ಣ ಹೋಗಿ ಬರ್ತೇನೆ.
ಹೌದ್ಲೇ, ತಡಿ, ನಾನು ಮಾರ್ಕೆಟ್ಗೆ ಬರೋದಿತ್ತು ಸರ್, ಆ ಕಡೆ ಬರ್ತೀನಿ.
ಅಣ್ಣ ಬರಾಕತ್ತಿ, ಹೆಲ್ಮೆಟ್ ಎಲ್ಲಿತ್ತು ನಿಂದ?
ನಾ ಇಲ್ಲೇ ಸಂಧ್ಯಾಗಿಂದ ಹಾಸಿ ಹೋಗ್ತೇನೆ ತಗೋ, ಪೊಲೀಸರ ಕೈಯಾಗೇನು ಸಿಗಂಗಿಲ್ಲ ನಾ.
ಅಣ್ಣ ಪೊಲೀಸರ ಕಾಯಿ ಸಿಗ್ತೇವ ಅಂತೇಳಿ ಹೆಲ್ಮೆಟ್ ಹಾಕೋಬೇಡ, ನಮ್ಮ ಜೀವನ ಉಳಿಬೇಕನ್ನೋ ಸಂಬಂಧ ಹೆಲ್ಮೆಟ್ ಹಾಕೋ. ಆದ್ರೂ ಹೆಲ್ಮೆಟ್ ಹಾಕೋ ನಡಿ, ನಾ ಹುಡುಕೊಡ್ತೇನೆ ನಡಿ.
ಏ ಇರ್ಲಿ ಬಾರು, ಹೆಲ್ಮೆಟ್ ಎಲ್ಲಿ?
ಏ ನಾ ಹುಡುಕೊಡ್ತೇನೆ ತಡಿ ಅಣ್ಣ, ನಿಂಗೆ ಗೊತ್ತಾಗೋದಿಲ್ಲ.
ಹಲೋ, ಹಾಂ ಏ ದೋಸ್ತ್ ಬಂದೆ, ಎರಡು ಎರಡು ನಿಮಿಷ ನಮ್ಮ ಅಣ್ಣಾಗ ಹೆಲ್ಮೆಟ್ ಹುಡುಕ್ ಕೊಡತ್ತೀನಿ. ಹೆಲ್ಮೆಟ್ ಹುಡುಕ್ ಕೊಟ್ಟು ಉಳಿನ ಬಂದ ಬಿಡ್ತೀನಿ. ಎರಡು ನಿಮಿಷ ಬಂದೆ. ಹಾಂ ಹಾಂ ಬಂದೆ ಅಣ್ಣ, ಇಲ್ಲೇ ಐತೆ ನೋಡಣ್ಣ, ಸಿಕ್ತ್ ನೋಡು, ತೋ ಹಿಡಿ ಬಾ ಬಾ ಅಣ್ಣ ಜಲ್ದಿ.
ಏನು ಹೆಲ್ಮೆಟ್ ಹಾಕೊಂಡು ಹೋಗಲ್ದ ಸಾತ್ ಸತ್ ಬಿಡ್ತೇವೇನ?
ಏ ಸತ್ ಬದುಕಿ ಬಾರೋ ಅಣ್ಣ, ಹೆಲ್ಮೆಟ್ ಬೇಕು ಮುಖ್ಯ.
ಎಲ್ಲದಾನ್ಲಿ ಇನ್ನೂ ಬರವಲ್ಲ ಅಲ್ಲ ಒಟ್ಟ.
ಬರ್ತಾನ ಅಣ್ಣ ತಮ್ಮರೇ, ಯಾವಾಗ ಬರ್ತಾನ ಏನ?
ಯಾವಾಗ
ಅವ ಯಾವಾಗ ಬರ್ತಾನ ಹೇಳ ನಾನು. ನಾವಿಲ್ಲೆಲ್ಲ ಮುಗಿಸ್ಕೊಂಡು ಇನ್ನೇನ ಕೆಲ್ಸಕ್ಕೆ ಹೋಗ್ಬೇಕ, ಅವ ಬರ್ತಾನೆ. ನಾ ಅವ ಹೆಲ್ಮೆಟ್ ಹಾಕೊಂಡು ನಿಧಾನ ಗಾಡಿ ಓಡಿಸ್ಕೊಂಡ್ ಬರ್ಬೇಕಂದ್ರೆ ಏಳು ಹನ್ನೊಂದ್ ಹಾಕೈತ್ ದೋಸ್ತ. ನಾವೇನ್ ಕೆಲ್ಸಕ್ಕೆ ಹೋಗ್ತೇವೆ ಬಾ, ಇಲ್ಲೇ ಚಾ ಕುಡ, ಚಾಂದ್ರ ಕುಡ, ಚಾಂದ್ರ ಹೇಳಿರತ್ಲ.
ಏ ಚಾ ಅಣ್ಣ, ಒಂದ್ ಮೂರು ಚಾ ಕಣ.
ಅಣ್ಣ ಸ್ವಲ್ಪ ಕುಡಿಯಾಕ ನೀರ್ ಕೊಡೋಣ ಇದೆ.
ಹಾ ತೋಪಣ ಚಾ ಹೊಡ್ರಿ, ಅವ ಬರುತ್ತಾನ. ಮಸ್ತ್ ಐತ್ ನೋಡ ಚಾ.
ಎಷ್ಟೊತ್ತು ಮಾಡ್ತಿಲ್ಲ ಹುಡುಗ, ಮುಂದಿನ ವರ್ಷ ಬರ್ತಾನ ಅಂತ ಮಾಡಿದ್ವಿ ನಾವ.
ನಂದೇನು ಕೇಳ್ತಿರ್ಲಿಪ್ಪ, ನಮ್ಮ ಅಣ್ಣಾಗ ಹೆಲ್ಮೆಟ್ ಹುಡುಕಿ ಕೊಟ್ಟು ಅವನ ಮಾರ್ಕೆಟಿಗೆ ಕಳಿಸಿ ನಾ ಬರ್ಬೇಕಂದ್ರೆ ಇಷ್ಟೊತ್ತಾತ್ ನೋಡಪ್ಪ. ಅದ್ರ ಬೇರೆ ಎಲ್ಲ ಸಿಗ್ನಲ್ಗೂ ನಿಂತು ಬರ್ಬೇಕಲ್ಲ, ಅದಕ್ಕಾಗಿ ಇಷ್ಟೊತ್ತಾತ.
ಬರೀ ಯಾವಾಗ ನೋಡ್ರಿ ಹೆಲ್ಮೆಟ್ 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 ಹೆಂಗ್ಲೇ? ನಾವು ವಯಸ್ಸದ ಹುಡುಗರು ಆಗಿ ಅವನವ್ನ ಹೇರ್ ಗೇರ್ ಬಿಟ್ಕೊಂಡ ಚಾಸ್ಮಾ ಗಿನ್ಮಾ ಹಾಕೊಂಡ ಹುಡುಗ್ಯಾರ ನೋಡ್ರಿ ನಮ್ಮನ ಗುರ್ತು ಹಿಡಿಬೇಕ. ಏನ್ ಇದೊಂದು ಹೆಲ್ಮೆಟ್ ಹಿಂಗ್ ಸಿಗ ಹಾಕೊಂಡ್ ಕ್ಯಾಸ್ ಬಂದ್ಬಿಟ್ರಿ ಏನ್ ಏನಾತ್ಲಿ?
ನಿನ್ ಮಕ ಯಾರಿಗ್ ಗೊತ್ತಾಗ್ಬೇಕ್ಲೆ ಮತ್ತೆ?
ಹಾ ಯಾವ ನೋಡ್ಬೇಕ್ಲಿ ಹೆಂಗ್ ಹುಡುಗರು ನಾವ್ ಎದಕ್ ಬೇಕಿವ ಹೆಲ್ಮೆಟ್ ನಮಗ?
ದೋಸ್ತ ಇವ ಹೆಂಗದನ್ ಹೇಳ, ಹೆಂಡತಿ ಬಿಟ್ರೆ ಹೆಲ್ಮೆಟ್ ಬಿಡಂಗಿಲ್ಲ ಹಂಗದ ಇವ.
ತೆಗೆದೋಗಿದಾನೆ ಆರಾಮ್ ಹುಡುಗ್ಯಾರ ಮುಂದೆ ನೋಡಿ ಚಂದ ಕೂದ್ಲದಾವ, ಚಂದಗೆ ಸ್ಟೈಲ್ ಮಾಡ್ಕೊಂಡು ಗಡ್ಡ ಗಡ್ಡ ಅದಕ್ ಬಿಟ್ಟಿಲ್ಲ ಅವನ ಬಿಡಿದಾನ ಹೆಲ್ಮೆಟ್ ಏನ್ಲೇ?
ಚಸ್ಮಾ ಹಾಕೋದೆ, ಚಸ್ಮಾ ಹಾಕೋದ ಮಸ್ತ್ ಕಾಣ್ತಿ. ಹೆಲ್ಮೆಟ್ದಾಗ ಚಸ್ಮಾ ಎಲ್ಲ ಕಾಣ್ತೈತಿ ನಿಂಗ.
ಅದಕ್ಕ ಇವನ್ನೇ ಸಿಂಗಲ್ ಆಗಿ ಹಿಂಗದಾನ ಇವ.
ಅದಕ್ಕೆ ಹಿಂಗ ಸಾಯ್ತೀನಿ ಸಿಂಗಲ್ ಆಗಿ ಹೆಲ್ಮೆಟ್ ಹಾಕೊಂಡ್ ಆಡತ್ತಂದ್ರ.
ಲೇ ನೀವು ನನಗೇನ್ರ ಅನ್ರಿ, ಆದ್ರೆ ಹೆಲ್ಮೆಟ್ಗೆ ನಾನು ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇದು ಹೆಲ್ಮೆಟ್ ಅಷ್ಟೇ ಅಲ್ಲಿ ನನ್ನ ಜೀವ ಐತ್ಲಿ ಅದು. ಯಾಕಂದ್ರೆ ನನ್ನ ಜೀವನನೂ ಉಳ್ಸೈತಿದೆ. ನಿಮ್ಮ ಮಾತು ಕೇಳಿ ನಾನು ನೂರು ನೂರ ಇಪ್ಪತ್ತರಾಗೂ ಹೋಗ್ಬೋದು, ಕೂದ್ಲಾನೇ ಹೋಗಿಸ್ಬೋದು, ಹುಡುಗ್ಯಾರ ನೋಡ್ತಂದ್ರೆ ಜೋರ್ನೂ ಹೋಗ್ಬೋದು. ಆದ್ರೆ ಬಿದ್ರೆ ಹೋದ ಪ್ರಾಣ ಹೊಳೆ ಬರ್ತೈತನ್ಲಿ, ಯಾರ ತಂದು ಕೊಡ್ತಾರನ? ನಿಮ್ಗೇನು ಗೊತ್ತಲಿ ಹೆಲ್ಮೆಟಿನ ಕತಿ?
ಹೆಲ್ಮೆಟ್ ಹೆಲ್ಮೆಟ್ ಅಂತ ಸಾಯ್ತಿಲ್ಲಿ. ಹೆಲ್ಮೆಟ್ ಏನ್ ಕೊಟ್ಟೈತ್ಲೆ ನಿನ್ಗೆ?
ಹೆಲ್ಮೆಟ್ ಏನು ಕೊಟ್ಟೈತಿ? ಜೀವನ ಕೊಟ್ಟೈತ್ಲಿ. ಇದ್ರ ಬಗ್ಗೆ ಮಾತಾಡಕ್ ಹೋಗ್ಬೇಡ ನೀನು.
ರೊಕ್ಕ ಕೊಡೋರೆಲ್ಲ ಫೋನ್ ಹಚ್ಚಿ ರೊಕ್ಕ ಕೇಳ್ತಾರ, ಒಬ್ರು ಸಿಗಾತಿಲ್ಲ ನೋಡು. ರೊಕ್ಕ ಫೋನ್ ಹಚ್ಚಿ ಕೇಳ್ದಾಗ ರೊಕ್ಕ ಕೊಡ್ರಿ ಅಂತೇಳಿ. ಏನ್ ಮಾಡ್ತಿ, ರೊಕ್ಕ ನೋಡಿದ್ರೆ ಸಿಕ್ಕೊಂಡ್ ಕುಂತಾವ.
ರೇ ಸಾಲಗಾರ ಕಾಟನ ಆಗ್ಬಿಟ್ಟೈತಪ್ಪ, ಮನ್ಯಾಗ ಹೋದ್ರೆ ನೆಮ್ಮದಿಲ್ಲ. ಏನು ಇದೊಂದು ಹೆಲ್ಮೆಟ್ ಅಂದ.
ಅವ ಮಾಂತೆ ಹೌದಿಲ್ಲ, ಅವ ಅಲ್ಲಿ ನಿಂತಾನ ಹೌದಿಲ್ಲ, ಅವನ ರೊಕ್ಕ ಕೊಡ್ಬೇಕು ನೋಡ್ ನಂಗ.
ಹೌದು, ಅಲ್ಲೇ ಅಲ್ಲಿ ನಿಂತ ನೋಡಲ್ಲಿ.
ಹೊಡಿತೇನ್ ತಡಿ, ಅವನ್ ಕಡೆ ಐತಿ. ಇವ್ ಇಲ್ಲ ಸರ್ ಇವ್ರು. ಅಯ್ಯೋ, ಯಾವ ಸಿಗ್ನಲ್ ಅಯ್ಯೋ.
ಅಬ್ಬಾ ದೇವ್ರ, ಹೆಲ್ಮೆಟ್ ಇದ್ದದ್ಕ ಇವತ್ತು ಬದುಕೊಂಡೆ ನಾನು, ಇಲ್ಲ ಅಂದ್ರ ಅಪ್ಪ. ಇಷ್ಟೆಲ್ಲ ಆತ್ ನೋಡಿ ನನ್ನ ಜೀವನದಾಗ. ನನ್ನ ಜೀವನ ಉಳಿಸಿದ್ದ ಈ ಹೆಲ್ಮೆಟ್, ಅದಕ್ಕೆ ಇದಕ್ಕೆ ಇಷ್ಟು ರೆಸ್ಪೆಕ್ಟ್.
ಅಲ್ಲಿ ಇವೆಲ್ಲ ಒಂದ್ ಕತಿಯ ಯಾರಿಗೆ ಹೇಳತ್ತೀನಿ ಹುಗ್ಗೋ ಮಾರೇ, ಈಗಿನ ದುನಿಯಾದಾಗ ಇವೆಲ್ಲ ನಡೆಯಂಗಿಲ್ಲ ನಡಿ.
ನಿಮಗೆ
ದೋಸ್ತ ಏನ್ ಹೇಳ ಏನ್ ಹೇಳ ಕೇಳಿ,
ಏ ಬರ್ಲಿಪ್ಪ, ಇವನ್ ಜೋಡಿ ಏನ್ ಬರ್ರಿ.
ಬಾಡಪ್ಪ ಹೋಗು.
ಇವಂದೇನ್ ಹೇಳ, ಕವನ ಸಂಕಲನ ಮಾಂತೇಶ್ ಅಮರ್ಗೋಳ ಕೃತಿ ಹೆಲ್ಮೆಟ್ ಅಂತಂದ ಒಂದ್ ಕತಿನ ಬರ್ದು ಬುಕ್ ಬರ್ದ್ ಬಿಡೈತನಿ.
ನಿಮಗೆ ಗೊತ್ತಾಗಲ್ಲ, ಹೇಳೋ ಮಾತು ಕೇಳ್ರಲಿ.
ಏ ಹೋಗ್ಲಿಪ್ಪ ಹೋಗತ್ತ.
ಏ ನಡ್ಲಿಪ್ಪ.
ಲೇ ಹೆಲ್ಮೆಟ್ ಎಷ್ಟು ಮುಖ್ಯ ಜೀವನದಾಗ ಲೇ ಕೇಳ್ರಿ. ನಿಮ್ಗೆ ಯಾವಾಗ ಗೊತ್ತಾಗಲ್ಲ, ನಿಮಗೊಂದ್ಸಲ ಅನುಭವ ಆಕೈತಲ್ಲ ಅವಾಗ ಗೊತ್ತಾಕೈತಿ.
ಅಲ್ರಿ ಏನ್ ದೊಡ್ಡ ಅದು ಹೆಲ್ಮೆಟಿನ ಬಗ್ಗೆ ಕತಿ ಹೇಳಾಕತ್ ಬಿಟಾನ. ಹೆಲ್ಮೆಟ್ ಹಾಕೋಲಿಲ್ಲ ಅಂದ್ರೆ ಯಾವ ಸಾಯಂಗಿಲ್ಲ ಅಂತೇಳಿ. ಹೆಂಗ್ ಸಾವಂತೆ ಬಂತಂದ್ರ ಅವ್ ಹೆಂಗಾರು ಸಾಯ್ತಾನ.
ಸಾಯ್ತಾನ.
ಹೆಲ್ಮೆಟ್ ಹಾಕೊಳ್ಳೋದಲ್ಲ, ಅವನೆಲ್ದಾಗ ಅವಾಗೆ ಹೂತಿದ್ರು ಸಾಯತಾನ.
ಮತ್ ಮನ್ ನಮ್ಮ ಅಜ್ಜ ಹಾವು ಕಡ್ಸ್ಕೊಂಡ್ ಸತ್ತ.
ಹಾ ಮತ್ತ ಇವ್ರಜ್ಜ ಅದ
ಓ ಬಾಯ್ ಬಿದ್ ಸತ್ತ, ಹೆಲ್ಮೆಟ್ ಹಾಕೊಂಡ್ರೆ ಬದುಕ್ತಿದ್ದನವ.
ಹಣೆ ಬಾರ್ದಾಗ ಬಂತಂದ್ರ ಮುಗಿತ್ಪಾ, ಏನ್ ಹಾಕೊಂಡ್ರು ಸಾಯ್ತಾರ.
ಮೊದ್ಲ ಒಂದ್ ಹುಡುಗ್ಯಾರ ಬೀಳುವಲ್ರ ಅಂತೇಳಿ ನಾವ್ ಅಷ್ಟ್ ತುಟ್ಟಿ ಗಾಡಿ ತೊಗೊಂಡ್ ಅಡ್ಡಾಡ್ತಿರ್ತೇವೆ. ಇನ್ ಹೆಲ್ಮೆಟ್ ಹಾಕೊಂಡ್ರೆ ಹುಡುಗ್ಯಾರಿಗೆ ನಾವಂತ ಹೆಂಗ್ ಗೊತ್ತಾಗ್ಬೇಕ?
ಹ್ಞೂ ಲಿಪ್ಪ, ಅದ ಹಿಂಗ್ ಹೋಗಾತಾಗ ಹಿಂಗ ಹಿಂಗ್ ತಲಿ ಮೇಲೆ ಏನೋ ಒಜ್ಜೆ ಇಟ್ಕೊಂಡ್ರಂಗ ಆಗ್ಬಿಡತ್ಪ.
ಹೌದು
ಹಾ,
ಈ ಕಡೆ ಹೊಳ್ ನೋಡಕ್ಕೂ ಬರೋಂಗಿಲ್ಲ ಏನಿಲ್ಲ, ಹೊಳೆ ಹಾಕೊಂಡ್ ಆಡ್ತಾನಪ್ಪ ಹೆಲ್ಮೆಟ್ ಹೆಲ್ಮೆಟ್.
ಅದ್ರಾಗ ಅವನವನ್ ಹೆಲ್ಮೆಟ್ ಹಾಕೊಂಡ್ ಹೊಂಟು ಅವ್ನ್ ಕೂದ್ಲಾಗಿದ್ಲ ಎಲ್ಲಾ ಉದುರ್ತಾವಪ್ಪ.
ಹ್ಞೂ ಲೇ, ಅದೊಂದೀಗ
ಹೌದು ದೋಸ್ತ, ನಾನು ಮೊದ್ಲೇ ಹೆಲ್ಮೆಟ್ ಅವನಂಗ ಹೆಲ್ಮೆಟ್ ಹಾಕೊಂಡು ಅಡ್ಡಾಡ್ತಿದ್ದೆ ನೋಡು, ನಾನು ಎಲ್ಲ ಕೂಲೆಲ್ಲ ಹೋಗ್ಬಿಟ್ಟು
ಮಾಂತಾನ ನೋಡಿ ಕೂದ್ಲ ಇಲ್ಲದ ಅವನು.
ನಾ ಅದಕ್ಕ ಬಿಟ್ಬಿಟ್ಟೆಪ್ಪ, ಹೆಲ್ಮೆಟ್ ಹಾಕೊಂಡದ ಬಿಟ್ಬಿಟ್ಟೇನಿ.
ಹೌದೌದು,
ಏ ಅವ ಅಂತಾನ್ ಬಾಲೇಪ, ಅವಂದೇನ್ ಕೇಳ್ತೀರ?
ಯಾ ತಲೆ ಕೆಡ್ಸ್
ಬರೀ ಹೆಲ್ಮೆಟ್ ಹೆಲ್ಮೆಟ್ ಅಂತ ತಲಿ ತಿಂದ ಮಿದಳಿಕೆ ಆಗ್ತಾನ ನೋಡ್ ಮರ ಮಾಂತ್ಯ ಹಬ್ಬ.
ದೋಸ್ತ, ಹೊಸ ಬೈಕ್ ತಗೊಂಡಲ್ಲಿ K T M K T M.
ಯಾ ತೋತಣ ಏ ತೋತು ಮಸ್ತ್ ಐತದ. ಆದ್ರ ಏನ್ಪಾ ಕೆ ಟಿ ಎಮ್ ಸ್ವಲ್ಪ ದುಬಾರಿ ಭಾಳ ಅದ.
ಏ ಹೋರು ಒಲೆ ರೊಕ್ಕ ಹೋಲಿ. ಏ ಇವ ಯಾಕೆ ಫಾಸ್ಟ್ ಹೋಕ್ಕ ನೋಡವ
ಏ ಯಾ ನೋಡ
ನೋಡ ಡಿಸ್ಕೋರ್ ತಗೋ, ಡಿಸ್ಕೋರ್
ನೋಡಿ ಹಿಂಗ ಆರಾಮ್ ಅಡ್ಡಾಡ್ಬೇಕಪ್ಪ. ಹೆಲ್ಮೆಟ್ ಹಾಕೊಳಂಗ ಹೆಂಗ ಹೋದ್ ನೋಡ ಸ್ಟೈಲ್ ಮಾಡ್ಕೊಂತ.
ನೋಡ ಅದ ಅಂತ ನಾನು.
ದೋಸ್ತ, ಎಂಬತ್ತರಾಗ ಹೋದ್ ನೋಡವ.
ಹಾ.
ಯಾವ ಬಿದ್ದಲ್ಲಿ ಯಾವ ಬಿದ್ದಲ್ಲಿ ನೋಡು ಬರ್ಲಿ ನೋಡು ಬರ್ಲಿಪ್ಪ. ಏ ಬಾ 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 ಎಬಸ್ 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 ಎಬಸ್. ನೋಡ್ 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 ನೋಡ್.
ದಯಮಾಡಿ ಎಲ್ಲರೂ ಹೆಲ್ಮೆಟನ್ನು ಧರಿಸಿ ನಿಮ್ಮ ನಿಮ್ಮ ಜೀವನವನ್ನು ಉಳಿಸಿಕೊಳ್ಳಿ. ಧನ್ಯವಾದಗಳು.